ಓಂ ಶ್ರೀಮಾತ್ರೇ ನಮಃ. ಓಂ ಸರ್ವಮಂಗಳಮಾಂಗಲ್ಯೇ ಶಿವೇ ಸರ್ವಾರ್ಥಸಾಧಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮೋಸ್ತುತೇ. ನಮಸ್ಕಾರ. ಆತ್ಮೀಯ ಯಾಜ್ಞವಲ್ಕ್ಯ ಅಷ್ಟೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ಇಂದಿನ ದಿನ ವಿಶೇಷವಾಗಿರ್ತಕ್ಕಂಥ ಸ್ವರ್ಣಗೌರಿ ವ್ರತ. ಎಲ್ಲ ಪ್ರೇಕ್ಷಕರಿಗೆ ಸ್ವರ್ಣಗೌರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತೊಮ್ಮೆ ಯಾಜ್ಞವಲ್ಕ್ಯ ಅಷ್ಟೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ಇಂದಿನ ಸ್ವರ್ಣಗೌರಿ ಹಬ್ಬದ ಪ್ರಯುಕ್ತವಾಗಿ ಒಂದು ವಿಶೇಷವಾಗಿರ್ತಕ್ಕಂಥ ಸ್ತೋತ್ರವನ್ನು, ಎಲ್ಲರಿಗೂ ಉಪಯೋಗವಾಗಿರ್ತಕ್ಕಂಥ ಒಳ್ಳೆಯ ಸ್ತೋತ್ರವನ್ನು ತಿಳಿಸಬೇಕು ಅಂತೇಳಿ ಒಂದು ಸಂಕಲ್ಪವನ್ನು ಮಾಡಿದ್ದೇವೆ. ಆ ಒಂದು ಸಂಕಲ್ಪದೊಂದಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಈ ಸ್ವರ್ಣಗೌರಿ ವ್ರತದ ದಿನದಂದು ಎಲ್ಲರಿಗೂ ಅನುಕೂಲವಾಗಲಿ, ಎಲ್ಲರೂ ಕಷ್ಟಗಳಿಂದ ಆಚೆ ಬರತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಈ ದುರ್ಗಾದೇವಿಯ ಸ್ತೋತ್ರ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಈ ಒಂದು ಚಾನಲ್ಗೆ ಉತ್ತೇಜನ ಕೊಡ್ತಾ ಇದ್ದೀರಾ ಅವರಿಗೆಲ್ಲ ಹಾರ್ದಿಕ ಶುಭಾಶಯಗಳು, ಧನ್ಯವಾದಗಳು. ವಿಶೇಷವಾಗಿ ನಮ್ಮ ಈ ಚಾನಲಲ್ಲಿ ಎಲ್ಲರಿಗೂ ಬೇಕಾಗಿರ್ತಕ್ಕಂಥ ಈಸಿಯಾಗಿ ಸಿಗ್ತಕ್ಕಂಥ ಸ್ತೋತ್ರಗಳು ಮತ್ತು ಯಾವುದೇ ರೀತಿ ಸಮಸ್ಯೆಗಳಿದ್ದಾಗ ಅದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಪರಿಹಾರ ಅಂತ ಹೇಳ್ತೀವಿ. ಜ್ಯೋತಿಷ ಮತ್ತು ವಾಸ್ತು ಸಂಬಂಧಪಟ್ಟ ಹಾಗೆ ವೇದದಲ್ಲಿ ಉಲ್ಲೇಖವಾಗಿರ್ತಕ್ಕಂಥ ರೀತಿಯಲ್ಲಿ ಪರಿಹಾರಗಳನ್ನು ಹೇಳಬೇಕು ಅನ್ನೋ ಒಂದು ಉದ್ದೇಶದಿಂದ ಪ್ರಾರಂಭ ಮಾಡಿದ್ದೇವೆ. ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇರೋರಿಗೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೊಮ್ಮೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ ನಮ್ಮ ಈ ಚಾನಲನ್ನು ಒಂದು ಪ್ರೋತ್ಸಾಹ ಮಾಡಬೇಕಂತೇಳಿ ಕೇಳ್ತೀವಿ. ಯಾಕಂದರೆ ಈ ಒಂದು ಪ್ರೋತ್ಸಾಹ ಅಂತಕ್ಕಂಥದ್ದು ಜಾಸ್ತಿ ಆದಾಗ ನಾವು ಆಗ್ತಕ್ಕಂಥ ವಿಡಿಯೋಗಳಿಗೆ ಹೆಚ್ಚಿನ ರೀತಿಯಲ್ಲಿ ಎಲ್ಲರಿಗೂ ಶೇರ್ ಆಗಬೇಕು ಮತ್ತು ಎಲ್ಲರಿಗೂ ತಲುಪಬೇಕು. ಮೂಲ ಉದ್ದೇಶ ನಾವು ಮಾಡಿರ್ತಕ್ಕಂಥ ಉದ್ದೇಶ ಎಲ್ಲರಿಗೂ ಸಿಗಲಿ, ಎಲ್ಲರೂ ಈ ಒಂದು ಚಾನಲನ್ನು ನೋಡಲಿ, ಬೇಕಾಗಿರ್ತಕ್ಕಂಥ ಪರಿಹಾರಗಳನ್ನು ಮಾಡಿಕೊಳ್ಳಿ ಅನ್ನೋ ಒಂದು ಉದ್ದೇಶದಿಂದ ಮಾಡಿದ್ದೇವೆ. ಹಾಗಾಗಿ ಎಲ್ಲರಿಗೂ ಹೆಚ್ಚಿನ ರೀತಿಯಲ್ಲಿ ಶೇರನ್ನು ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತೇಳಿ ಹೇಳ್ತೀವಿ. ಈ ಒಂದು ವಿಶೇಷವಾಗಿರ್ತಕ್ಕಂಥ ಈ ಒಂದು ದುರ್ಗಾ ಸ್ತೋತ್ರ ಅಂದರೆ ಅರ್ಜುನಕೃತ ದುರ್ಗಾ ಸ್ತೋತ್ರ ಅಂತೇಳಿ ಹೇಳ್ತಾರೆ. ಈ ಒಂದು ವಿಶೇಷ ಈ ಒಂದು ದುರ್ಗಾ ಸ್ತೋತ್ರಕ್ಕೆ ಅಂದರೆ ಮಹಾಭಾರತದಲ್ಲಿ ಭೀಷ್ಮ ಪರ್ವದಲ್ಲಿ ಬರ್ತಕ್ಕಂಥ ಒಂದು ವಿಶೇಷ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಒಂದು ಅಧ್ಯಾಯದಲ್ಲಿ ಬರ್ತಕ್ಕಂಥ ಒಂದು ಈ ಒಂದು ಸ್ತೋತ್ರ. ಯಾವ ಸಮಯದಲ್ಲಿ ಈ ಒಂದು ಸ್ತೋತ್ರವನ್ನು ಪ್ರಾರಂಭ ಮಾಡಿದರೆ ಅಂಥೇಳಿ ನಾವು ನೋಡಿದಾಗ, ಮಹಾಭಾರತ ಯುದ್ಧ ಆಗ್ತಕ್ಕಂಥ ಒಂದು ಸಂದರ್ಭದಲ್ಲಿ, ಕುರುಕ್ಷೇತ್ರ ಯುದ್ಧ ಶುರುವಾಗ್ತಕ್ಕಂಥ ಒಂದು ಸಮಯದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಹೇಳ್ತಾನೆ, ಎಲೆ ಅರ್ಜುನ, ಈ ಒಂದು ನಿನ್ನ ವಿಜಯಕ್ಕಾಗಿ ದೇವಿಯ ಒಂದು ವಿಶೇಷ ಅನುಗ್ರಹ ಅವಶ್ಯಕವಾಗಿದೆ. ಹಾಗಾಗಿ ಆ ಒಂದು ದೇವಿಯನ್ನು ಸ್ತುತಿಯನ್ನು ಮಾಡು ಅಂತೇಳಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಹೇಳ್ತಾನೆ.
ಈ ಒಂದು ಯಾಕೆ ಒಂದು ಈ ಸ್ತೋತ್ರ ಬರೋದಕ್ಕೆ ಪ್ರಾರಂಭ ಅನ್ನೋದು ನೋಡಿದ್ರೆ, ಪಾಂಡವರು ಯುದ್ಧಕ್ಕೆ ತಯಾರಾದಾಗ ದುಶ್ಚಿಂತೆಯಿಂದ ಅರ್ಜುನನು ಕೃಷ್ಣನನ್ನು ಕೇಳ್ತಾನೆ, ಕೌರವರ ಸೇನಾ ಅತಿ ಜಾಸ್ತಿ ಆಗಿದೆ, ದೊಡ್ಡದಾಗಿದೆ, ನಾವು ಹೇಗೆ ಆ ಒಂದು ಸೈನ್ಯವನ್ನು ಜಯಿಸ್ಬೋದು ಅಂತ ಕೃಷ್ಣ ಪರಮಾತ್ಮನ ಅರ್ಜುನ ಕೇಳ್ತಾನೆ. ಆಗ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ಈ ಒಂದು ಲೋಕದ ಎಲ್ಲ ಶಕ್ತಿ ಇರ್ತಕ್ಕಂಥದ್ದು ದೇವಿ, ದೇವಿಯ ಅನುಗ್ರಹ ಅಂತೇಳಿ. ಆ ಒಂದು ದೇವಿಯ ಅನುಗ್ರಹ ಇಲ್ಲದಿರ ಯಾರಿಗೂ ಒಂದು ಜಯ ಇಲ್ಲ. ಹಾಗಾಗಿ ಆ ನೀನು ದುರ್ಗಾದೇವಿಯನ್ನು ಪ್ರಾರ್ಥಿಸು ಮತ್ತು ಆ ದುರ್ಗಾದೇವಿ ನಿನ್ನನ್ನು ರಕ್ಷಣೆ ಮಾಡ್ತಾಳೆ ಅಂತೇಳಿ ಶ್ರೀಕೃಷ್ಣ ಪರಮಾತ್ಮ ಮಹಾಭಾರತ ಯುದ್ಧದ ಸಮಯದಲ್ಲಿ ಅರ್ಜುನನಿಗೆ ಉಪದೇಶವನ್ನು ಮಾಡ್ತಾನೆ. ಆಗ ಶ್ರೀಕೃಷ್ಣ ಪರಮಾತ್ಮನ ಮಾತನ್ನು ಕೇಳಿ ಅರ್ಜುನನು ದುರ್ಗಾ ಸ್ತೋತ್ರವನ್ನು ರಚಿಸಿ ಮತ್ತು ಅದನ್ನು ಪಠಣೆ ಮಾಡ್ತಾನೆ. ಈ ಒಂದು ಸ್ತೋತ್ರ ಪಠಣೆ ಮಾಡಿದ ನಂತರ ದುರ್ಗಾದೇವಿ ಪ್ರತ್ಯಕ್ಷವಾಗಿ ಅರ್ಜುನನಿಗೆ ದರ್ಶನವನ್ನು ನೀಡಿ ಆಶೀರ್ವಾದವನ್ನು ಮಾಡ್ತಾಳೆ. ಆಗ ಎಲೆ ಅರ್ಜುನ, ನಿನ್ನ ಧನುಸ್ಸಿಂದ ಇರ್ತಕ್ಕಂಥ ಎಲ್ಲ ಶತ್ರುಗಳನ್ನು ಸೋಲಿಸ್ತೀಯ, ನಿಶ್ಚಿಂತೆಯಿಂದ ನೀನು ಯುದ್ಧವನ್ನು ಮಾಡು, ನಿನ್ನ ವಿಜಯದ ಖಚಿತ ಅಂದರೆ ವಿಜಯ ಆಗ್ತಕ್ಕಂಥದ್ದು ಖಚಿತವಾಗಿದೆ, ಯಾವುದೇ ರೀತಿಯ ಭಯ ಬೇಡ, ನಾನು ನಿನ್ನೊಂದಿಗೆ ಇರ್ತೀನಿ ಅಂತೇಳಿ ಒಂದು ಅಭಯ ಹಸ್ತವನ್ನು ದುರ್ಗಾದೇವಿ ಕೊಡ್ತಾಳೆ. ಈ ಒಂದು ದೇವಿಯ ಆಶೀರ್ವಾದದಿಂದ ಪಾಂಡವರು ಕುರುಕ್ಷೇತ್ರದಲ್ಲಿ ವಿಜಯಿಗಳಾದರು ಅಂತೇಳಿ ಈ ಒಂದು ಮಹಾಭಾರತದ ಈ ಒಂದು ಕಥೆಯಲ್ಲಿ ಉಲ್ಲೇಖವಾಗಿದೆ. ಹಾಗಾಗಿ ವಿಶೇಷ ಅಂದರೆ ಈ ಒಂದು ಈ ಕಥೆಯ ತಾತ್ಪರ್ಯ ದೇವಿಯ ಅನುಗ್ರಹ ಅಂತಕ್ಕಂಥದ್ದು ಶಕ್ತಿ. ಧರ್ಮದ ಪರವಾಗಿ ಹೋರಾಡ್ತಕ್ಕಂಥವ್ರಿಗೆ ದುರ್ಗಾದೇವಿಯ ಒಂದು ಅನುಗ್ರಹ, ಆಶೀರ್ವಾದ, ಸಹ ಸಹಾಯ ಇರುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಈ ಒಂದು ಅರ್ಜುನಕೃತ ದುರ್ಗಾ ಸ್ತೋತ್ರವನ್ನು ಯಾರೆಲ್ಲ ಪಠಿಸಿದರೆ ಧೈರ್ಯ ವಿಜಯ ಸಿಗುತ್ತೆ ಅಂತೇಳಿ ಹೇಳ್ತಾರೆ. ಮತ್ತು ಯಾಕೆ ಪಠಿಸಬೇಕು, ಇದರ ಒಂದು ವಿಶೇಷವಾಗಿರ್ತಕ್ಕಂಥ ಈ ದುರ್ಗಾದೇವಿಯ ಅನುಗ್ರಹ ಸಿಗಬೇಕು ಅಂದಾಗ ಏನು ಮಾಡಬೇಕು, ಯಾವುದಕ್ಕಾಗಿ ಪಠಣೆ ಮಾಡಬೇಕು ಅಂದಾಗ, ಒಬ್ಬ ಮೂಲಭೂತವಾಗಿ ನಮ್ಮ ವ್ಯಕ್ತಿಗತವಾಗಿ ಯೋಚನೆಯನ್ನು ಮಾಡಿದಾಗ ಈ ಒಂದು ಲೋಕದಲ್ಲಿ ಪ್ರಪಂಚದಾದ್ಯಂತ ಸಾಕಷ್ಟು ಮನುಷ್ಯರಿಗೆ ಕಷ್ಟಗಳನ್ನು ಪಡ್ತಾ ಇರ್ತಾರೆ. ಹಣದ ಅಭಾವ ಆಗಿರ್ಬೋದು, ಆರೋಗ್ಯದ ಚಿಂತೆ ಆಗಿರ್ಬೋದು, ಅಥವಾ ನಾನಾ ರೀತಿಯಲ್ಲಿ ತೊಂದರೆಗಳನ್ನು ಕಾಣ್ತಾ ಇರ್ತೀವಿ. ದಿನನಿತ್ಯ ಬೆಳಿಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗುವ ತನಕ ಒಂದಲ್ಲ ಒಂದು ಕಷ್ಟಗಳಿಂದ ನೋಡ್ತಾ ಇರ್ತೀವಿ. ಆ ಕಷ್ಟಗಳ ಒಂದು ದೂರ ಆಗಬೇಕು, ಆ ಒಂದು ಶಕ್ತಿ ಅನುಗ್ರಹ ಬೇಕು ಅಂದಾಗ ವಿಶೇಷವಾಗಿರ್ತಕ್ಕಂಥ ನಮಗೆ ಒಂದು ದೇವರ ರಕ್ಷಣಾ ಕವಚ ಅಂತ ಏನು ಹೇಳ್ತೀವಿ, ಅದು ನಮಗೆ ಬೇಕಾಗುತ್ತೆ. ಮಾರ್ಗ ಮಧ್ಯೆ ಆಕ್ಸಿಡೆಂಟ್ ಆಗ್ತಂತ ಆಗ್ಬೋದು, ಆರೋಗ್ಯ ಕೆಡ್ತಕ್ಕಂಥ ಪರಿಸ್ಥಿತಿ ಆಗ್ಬೋದು, ಹಣದ ಅಭಾವ ಆಗ್ಬೋದು. ಈ ರೀತಿಯಾಗಿ ಸಾಕಷ್ಟು ಜನರ ವಿಶ್ವಾಸ ಮೋಸ ಆಗ್ತಕ್ಕಂಥದ್ದಾಗ್ಬೋದು, ಸಂಬಂಧಗಳಿಂದ ದೂರ ಆಗ್ತಕ್ಕಂಥದ್ದಾಗ್ಬೋದು, ಯಾವ ಯಾವ ರೀತಿಯಲ್ಲಿ ಕಷ್ಟಗಳು ಬರ್ತಾ ಇರುತ್ತೆ. ಈ ಒಬ್ಬ ಮನುಷ್ಯನಿಗೆ ಕಷ್ಟ ಅಂತ ಬಂದಾಗ ಕುಗ್ಗಿ ಹೋಗ್ತಾನೆ. ಯಾವಕ್ಕೆ ಅಂದರೆ ಆ ಕಷ್ಟ ಅಂತ ಬಂದಾಗ ಯಾವುದೇ ರೀತಿಯ ಒಂದು ಸಹಾಯ ಅಂತಕ್ಕಂಥದ್ದು ಇರೋದಿಲ್ಲ. ಆ ಒಬ್ಬ ವ್ಯಕ್ತಿಗೆ ಸಹಾಯ ಅಂತ ಸಿಕ್ಕಿದಾಗ ಅವನು ಮುಂದೆ ಹೋಗೋದಕ್ಕೆ ಒಂದು ಅವಕಾಶಗಳು ಜಾಸ್ತಿ ಆಗುತ್ತೆ. ಹಾಗಾಗಿ ಅಂಥ ಒಂದು ಕಷ್ಟಕರವಾದ ಸಮಯ ಇದ್ದಾಗ ಈ ದುರ್ಗಾ ಸ್ತೋತ್ರವನ್ನು ಪಠಣೆ ಮಾಡಿದರೆ, ಅಂದರೆ ಅರ್ಜುನಕೃತ ದುರ್ಗಾ ಸ್ತೋತ್ರ ಅಂದರೆ ಮಹಾಭಾರತದ ಯುದ್ಧದಲ್ಲಿ ಅರ್ಜುನನು ರಚಿಸಿ ಪಠಣೆ ಮಾಡಿದ ಒಂದು ಅದ್ಭುತವಾಗಿರ್ತಕ್ಕಂಥ ಈ ಒಂದು ಸ್ತೋತ್ರ ಎಲ್ಲರೂ ಮಾಡಲೇಬೇಕಾಗಿರ್ತಕ್ಕಂಥ, ಪಠಣೆ ಮಾಡ್ತಕ್ಕಂಥ ಅವಶ್ಯಕತೆ ತುಂಬ ಈ ಕಲಿಯುಗದಲ್ಲಿ ಇದೆ. ಹಾಗಾಗಿ ಯಾರೆಲ್ಲ ಈ ಕಷ್ಟಗಳಿಂದ, ಆರೋಗ್ಯದ ಸಮಸ್ಯೆ, ಹಣದ ಸಮಸ್ಯೆ, ನೂರಾರು ಸಮಸ್ಯೆಗಳಿಂದ ಬಳಲ್ತಾ ಇದ್ದೀರಾ, ಮನೆಯಲ್ಲಿ ಪ್ರತಿನಿತ್ಯ ಈ ಒಂದು ಅರ್ಜುನಕೃತ ದುರ್ಗಾ ಸ್ತೋತ್ರವನ್ನು ಪಾರಾಯಣ ಮಾಡಿ. ಆ ದುರ್ಗಾ ದೇವಿಯ ಅನುಗ್ರಹದಿಂದ ನಿಮ್ಮ ಕಷ್ಟಗಳೆಲ್ಲ ಬಹಳ ಬೇಗ ದೂರ ಆಗುತ್ತೆ. ನಂಬಿ ನಂಬಿಕೆಯಿಂದ ಈ ಒಂದು ದುರ್ಗಾ ಸ್ತೋತ್ರವನ್ನು ಪಾರಾಯಣವನ್ನು ಮಾಡಿ. ಯಾಕೆಂದರೆ ನಾವು ಒಮ್ಮೆ ಯೋಚಿಸಬಹುದು, ಆ ಒಂದು ಮಹಾಭಾರತದ ಯುದ್ಧದಲ್ಲಿ ಅರ್ಜುನನೇ ರಚನೆ ಮಾಡಿರ್ತಕ್ಕಂಥ ಈ ಒಂದು ದುರ್ಗಾ ಸ್ತೋತ್ರವನ್ನು ಸಾಕ್ಷಾತ್ ಆ ದುರ್ಗಾದೇವಿ ಪ್ರತ್ಯಕ್ಷವಾಗಿ ವರವನ್ನು ಕೊಟ್ಟಿರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ದುರ್ಗಾ ಸ್ತೋತ್ರ ನಮ್ಮ ಈ ಕಲಿಯುಗದಲ್ಲಿ ನಿಮಗೆ ಇವತ್ತರೆಗೂ ಸಿಗ್ತಾ ಇದೆ ಅಂದರೆ ಆ ಒಂದು ದುರ್ಗಾ ಸ್ತೋತ್ರಕ್ಕೆ ಎಷ್ಟು ಬೆಲೆ ಇದೆ, ಎಷ್ಟು ಪವಿತ್ರವಾಗಿರ್ತಕ್ಕಂಥ ಈ ಒಂದು ದುರ್ಗಾ ಸ್ತೋತ್ರ ಅಂತೇಳಿ ನಾವು ಯೋಚನೆ ಮಾಡಬೇಕಾಗುತ್ತೆ. ಹಾಗಾಗಿ ಎಲ್ಲರೂ ಈ ಒಂದು ಸ್ತೋತ್ರವನ್ನು ಪಾರಾಯಣವನ್ನು ಮಾಡಿ ನಿಮ್ಮ ಕಷ್ಟಗಳಿಂದ ದೂರ ಆಗಿ ಅನ್ನುವ ಉದ್ದೇಶದಿಂದ ಈ ದುರ್ಗಾ ಸ್ತೋತ್ರವನ್ನು ಹೇಳ್ತಾ ಇದ್ದೇವೆ. ಪ್ರಾರಂಭದಲ್ಲಿ ಯಾವ ರೀತಿ ದುರ್ಗಾ ಸ್ತೋತ್ರವನ್ನು ಪಾರಾಯಣ ಮಾಡಬೇಕು, ಯಾವ ರೀತಿ ಉಚ್ಚಾರ ಮಾಡಬೇಕು ಅಂತಕ್ಕಂಥದ್ದನ್ನು ಹೇಳ್ಕೊಡ್ತೀವಿ. ಅದೇ ರೀತಿ ನಿಮ್ಮ ಮನೆಗಳಲ್ಲಿ ಈ ದುರ್ಗಾ ಸ್ತೋತ್ರವನ್ನು ಪಾರಾಯಣವನ್ನು ಮಾಡಿ. ಮೊದಲಿಗೆ ಅರ್ಜುನ ಉವಾಚ ನಮಸ್ತೆ ಸಿದ್ಧಸೇನಾನಿ ಆರ್ಯೇ ಮಂದರವಾಸಿನಿ ಕುಮಾರಿ ಕಾಲಿ ಕಾಪಾಲಿ ಕಪಿಲೆ ಕೃಷ್ಣಪಿಂಗಲೆ ಭದ್ರಕಾಲಿ ನಮಸ್ತುಭ್ಯಂ ಮಹಾಕಾಳಿ ನಮೋಸ್ತುತೆ ಚಂಡಿ ಚಂಡೆ ನಮಸ್ತುಭ್ಯಂ ತಾರಿಣಿ ವರಬಂಡಿನಿ ಕಾತ್ಯಾಯಿನಿ ಮಹಾಭಾಗೆ ಕರಾಲಿ ವಿಜಯೇ ಜಯೇ ಶಿಖಿ ಪಿಂಚಧ್ವಜೇ ಧರೆ ನಾನಾಭರಣ ಭೂಷಿತೆ ಅಟ್ಟಶೂಲ ಪ್ರಹರಣೆ ಖಡ್ಗ ಖೇಟಕ ಧಾರಿಣಿ ಗೋಪೇಂದ್ರಸ್ಯಾನುಜೇ ಜ್ಯೇಷ್ಠೆ ನಂದಗೋಪ ಕುಲೋದ್ಭವೆ ಮಹಿಷಾಸುಪ್ರಿಯೇ ನಿತ್ಯಂ ಕೌಶಿಕಿ ಪೀತವಾಸಿನಿ ಅಟ್ಟಹಾಸೆ ಕೋಕಮುಖೆ ನಮಸ್ತೇಸ್ತು ರಣಪ್ರಿಯೇ ಉಮೇ ಶಾಕಂಭರಿ ಶ್ವೇತೆ ಕೃಷ್ಣೆ ಕೈಟಭನಾಶಿನಿ ಹಿರಣ್ಯಾಕ್ಷಿ ವಿರೂಪಾಕ್ಷಿ ಸುಧೂಮ್ರಾಕ್ಷಿ ನಮೋಸ್ತುತೆ. ವೇದಶ್ರುತಿ ಮಹಾಪುಣ್ಯೇ ಬ್ರಹ್ಮಣ್ಯೇ ಜಾತವೇದಸಿ ಜಂಬೂ ಕಟಕ ಚೈತ್ಯೇಷು ನಿತ್ಯಂ ಸನ್ನಿಹಿತಾಲಯೇ. ತ್ವಂ ಬ್ರಹ್ಮವಿದ್ಯಾ ವಿದ್ಯಾನಾಂ ಮಹಾನಿದ್ರಾ ಚ ದೇಹಿನಾಂ ಸ್ಕಂದ ಮಾತರ್ಭಗವತಿ ದುರ್ಗೆ ಕಾಂತಾರವಾಸಿನಿ ಸ್ವಾಹಾಕಾರ ಸ್ವಧಾ ಚೈವ ಕಲಾಕಾಷ್ಠ ಸರಸ್ವತಿ ಸಾವಿತ್ರಿ ವೇದಮಾತಾ ಚ ತಥಾ ವೇದಾಂತ ಉಚ್ಯತೆ. ಸ್ತುತಾಜಿ ತ್ವಂ ಮಹಾದೇವಿ ವಿಶುದ್ಧೇನಾಂತರಾತ್ಮನ ಜಯೋ ಭವತು ಮೇ ನಿತ್ಯಂ ತತ್ಪ್ರಸಾದಾದ್ರಣಾಜಿರೇ. ಕಾಂತಾರಭಯದುರ್ಗೇಶು ಭಕ್ತಾನಾಂ ಚಾಲಯೇಷು ಚ ನಿತ್ಯಂ ವಸತಿ ಪಾತಾಲೆ ಯುದ್ಧೇ ಜಯಸಿ ದಾನವಾನ್ ತ್ವಂ ಜಂಭಿನಿ ಮೋಹಿನಿ ಚ ಮಯಾ ಹ್ರೀಹಿ ಸ್ತತೈ ಶ್ರೀಸ್ತಥೈವ ಚ ಸಂಧ್ಯಾ ಪ್ರಭಾವತಿ ಚೈವ ಸಾವಿತ್ರಿ ಜನನೀ ತಥಾ ತುಷ್ಟಿ ಪುಷ್ಟಿರ್ದುತಿದೀಪ್ತಿ ಚಂದ್ರಾದಿತ್ಯ ವಿವರ್ಧಿನಿ ಭೂತಿರ್ಭೂತಿಮತಾಂ ಸಂಖ್ಯೆ ವೀಕ್ಷಸೆ ಸಿದ್ಧಚಾರಣ್ಯೈಃ. ಇತಿ ಶ್ರೀಮನ್ಮಹಾಭಾರತೆ ಭೀಷ್ಮಪರ್ವಣಿ ತ್ರಯೋವಿಂಶೋಧ್ಯಾಯ ಅರ್ಜುನಕೃತ ಶ್ರೀ ದುರ್ಗಾಸ್ತೋತ್ರಂ ಸಂಪೂರ್ಣಂ ಅಂತಕ್ಕಂಥದ್ದು ಈ ಒಂದು ಅರ್ಜುನಕೃತ ದುರ್ಗಾಸ್ತೋತ್ರದ ತಾತ್ಪರ್ಯ. ಅಂದರೆ ಅರ್ಜುನನೇ ಸಾಕ್ಷಾತ್ ರಚನೆ ಮಾಡಿ ಪಠನೆ ಮಾಡಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಈ ಒಂದು ದುರ್ಗಾದೇವಿಯ ಸ್ತೋತ್ರ. ಅಂದರೆ ಅಂತಹ ಮಹಾಭಾರತದಲ್ಲಿ ಪಾಂಡವರಿಗೆ ವಿಜಯವನ್ನು ತಂದುಕೊಟ್ಟಿರ್ತಕ್ಕಂಥ ಈ ಅದ್ಭುತವಾಗಿರ್ತಕ್ಕಂಥ ದುರ್ಗಾ ಸ್ತೋತ್ರ ನಮ್ಮ ಈ ಕಲಿಯುಗದಲ್ಲಿ ಕಷ್ಟಗಳಲ್ಲಿರ್ತಕ್ಕಂಥ ಜನರಿಗೆ ಯಾವ ರೀತಿ ಅದ್ಭುತವಾಗಿ ಒಂದು ಪರಿಷ್ಕಾರವನ್ನು ಕೊಡುತ್ತೆ ಅಂತೇಳಿ ಒಮ್ಮೆ ಯೋಚನೆ ಮಾಡಿ. ಅಂದರೆ ಆ ಒಂದು ಮಹಾಭಾರತ ಸಮಯದಲ್ಲಿ ಭೀಷ್ಮರಿಗೆ ಅಂದರೆ ಆ ಒಂದು ಮಹಾಭಾರತ ಯುದ್ಧದಲ್ಲಿ ಪಾಂಡವರಿಗೆ ಜಯವನ್ನು ತಂದುಕೊಟ್ಟಿರ್ತಕ್ಕಂಥ ಒಂದು ಅದ್ಭುತ ಶಕ್ತಿ ಇರ್ತಕ್ಕಂಥ ಸ್ತೋತ್ರ ಇಂದಿನ ಒಂದು ಕಲಿಯುಗದಲ್ಲಿ ಇನ್ಯಾವ ರೀತಿ ನಮಗೆ ಕೆಲಸವನ್ನು ಮಾಡುತ್ತೆ ಅಂದರೆ ಎಷ್ಟು ಶಕ್ತಿಯುತವಾಗಿದೆ ಅಂತಕ್ಕಂಥದ್ದು ನಾವು ಗಮನವನ್ನು ಕೊಡಬೇಕಾಗುತ್ತೆ. ಹಾಗಾಗಿ ತುಂಬ ಅದ್ಭುತವಾಗಿ ವರ್ಣನೆ ಮಾಡಿರ್ತಕ್ಕಂಥ ಆ ಒಂದು ದೇವಿಯನ್ನು ವರ್ಣನೆ ಮಾಡಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಪದಗಳ ವರ್ಣನೆ, ತಾಯಿಯನ್ನು ದುರ್ಗಾದೇವಿಯನ್ನು ಅದ್ಭುತವಾಗಿ ವರ್ಣನೆ ಮಾಡಿರ್ತಕ್ಕಂಥ ಈ ಒಂದು ಸ್ತೋತ್ರ ತುಂಬ ಶಕ್ತಿಯುತವಾಗಿದೆ. ಮನೆಯಲ್ಲಿ ಪ್ರತಿನಿತ್ಯ ನಾವು ಯಾವ ರೀತಿ ಈಗ ಹೇಳ್ಕೊಟ್ಟಿದ್ದೀವಿ ಅದೇ ರೀತಿ ಪಾರಾಯಣವನ್ನು ಮಾಡಿ ನಿಮಗೆ ಕಷ್ಟಗಳೇ ಬಂದಿರತಕ್ಕಂಥದ್ದು ಆ ಕಷ್ಟಗಳನ್ನು ದೂರವನ್ನು ಮಾಡ್ಕೋಬೋದು. ಆ ತಾಯಿ ಎಲ್ಲರಿಗೂ ಅನುಗ್ರಹವನ್ನು ಮಾಡ್ತಾಳೆ. ಖಂಡಿತವಾಗಿ ಒಮ್ಮೆ ಪ್ರಯತ್ನವನ್ನು ಪಡಿ, ನಂಬಿಕೆಯನ್ನು ಇಟ್ಟು ಈ ಒಂದು ದುರ್ಗಾ ಸ್ತೋತ್ರವನ್ನು ಪಾರಾಯಣವನ್ನು ಮಾಡಿ. ಹಾಗಾಗಿ ಆ ಒಂದು ತಾಯಿಯ ಅನುಗ್ರಹ ನಿಮಗೆ ಸಿಕ್ಕಿದಾಗ ಖಂಡಿತವಾಗಿ ನಿಮ್ಮ ಕನಸಲ್ಲಾಗ್ಬೋದು ಅಥವಾ ಪ್ರತ್ಯಕ್ಷ ಪರೋಕ್ಷವಾಗಿ ಆ ಒಂದು ದುರ್ಗಾದೇವಿಯ ಅನುಗ್ರಹ ಖಂಡಿತವಾಗಿ ಸಿಕ್ಕೇ ಸಿಗುತ್ತೆ ಅಂತೇಳಿ ಹೇಳ್ತಾ ಇದೆ. ಹಾಗಾಗಿ ತುಂಬ ಅದ್ಭುತ ಶಕ್ತಿಯುತವಾಗಿರ್ತಕ್ಕಂಥ ಈ ಒಂದು ಸ್ತೋತ್ರ ಎಲ್ಲರಿಗೂ ಒಂದು ಒಳ್ಳೆಯ ಔಷಧವಾಗಿ ಕೆಲಸವನ್ನು ಮಾಡುತ್ತೆ ಅಂತೇಳಿ ನಂಬಬಹುದು. ಹಾಗಾಗಿ ಯಾರೆಲ್ಲ ವ್ಯಕ್ತಿಗಳು ತುಂಬ ಕಷ್ಟಗಳಿಂದ ನರಳುತ್ತಾ ಇದ್ದೀರಾ, ಯಾವುದೇ ರೀತಿ ಇದಕ್ಕೆ ಖರ್ಚು ಹಣವನ್ನು ಹಾಕತಕ್ಕಂಥ ಅವಶ್ಯಕತೆ ಇರೋದಿಲ್ಲ. ತುಂಬ ಕೇವಲ ಹದಿಮೂರು ಶ್ಲೋಕಗಳು ಮಾತ್ರ ಇರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಈ ಒಂದು ಶ್ಲೋಕ ಪಾರಾಯಣವನ್ನು ಮಾಡಿ ಆ ತಾಯಿಯ ಆಶೀರ್ವಾದವನ್ನು ಪಡೆಯಿರಿ. ಅದರ ಮುಖಾಂತರ ನಿಮ್ಮ ಜೀವನದಲ್ಲಿ ಒಂದು ಏಳಿಗೆಯನ್ನು ಕಾಣಬಹುದು ಅಂತೇಳಿ ಹೇಳ್ತಾ ಇದ್ದೀವಿ. ಒಮ್ಮೆ ಪ್ರಯತ್ನವನ್ನು ಪಡಿ, ಆ ದುರ್ಗಾದೇವಿಯ ಅನುಗ್ರಹ ಎಲ್ಲರಿಗೂ ಸಿಗಲಿ. ಮತ್ತೊಮ್ಮೆ ಆ ತಾಯಿಯ ಅನುಗ್ರಹದಿಂದ ನಿಮ್ಮಲ್ಲಿರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳಿಂದ ದೂರವಾಗಿ ಒಳ್ಳೆಯ ಸುಖ ಸೌಭಾಗ್ಯ ಸಂತಾನಗಳನ್ನು ಅಪೇಕ್ಷೆಯನ್ನು ಪಡಿ. ಆ ತಾಯಿಯ ಅನುಗ್ರಹ ಸಿಕ್ಕಿದಾಗ ನಿಮಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸೌಕರ್ಯಗಳು ಖಚಿತವಾಗಿ ಸಿಗುತ್ತೆ ಅಂತೇಳಿ ಹೇಳ್ತಾ ಇದ್ದೀವಿ. ಹಾಗಾಗಿ ಈ ಒಂದು ಅದ್ಭುತವಾಗಿರ್ತಕ್ಕಂಥ ಅರ್ಜುನಕೃತ ದುರ್ಗಾ ಸ್ತೋತ್ರದ ವರ್ಣನೆ ತುಂಬ ಅದ್ಭುತವಾಗಿದೆ. ಹಾಗಾಗಿ ಎಲ್ಲರೂ ಈ ಒಂದು ಶ್ಲೋಕವನ್ನು ಮನೆಯಲ್ಲಿ ನಿತ್ಯ ಪಠಿಸಿ ನಿಮ್ಮ ಕಷ್ಟಗಳಿಂದ ದೂರ ಬರ್ಬೋದು, ಆ ತಾಯಿಯ ಅನುಗ್ರಹಕ್ಕೆ ಪಾತ್ರರಾಗ್ಬೋದು ಅಂತ ಹೇಳ್ತಾ ಈ ಒಂದು ಅದ್ಭುತವಾಗಿರ್ತಕ್ಕಂಥ ಈ ದುರ್ಗಾ ಸ್ತೋತ್ರದ ಬಗ್ಗೆ ಇಂದಿನ ವಿಡಿಯೋದಲ್ಲಿ ವಿಚಾರಗಳನ್ನು ತಿಳಿಸಿದ್ದೀವಿ. ಹೆಚ್ಚಿನ ರೀತಿಯಲ್ಲಿ ಎಲ್ಲರಿಗೂ ತಲುಪಲಿ, ಹೆಚ್ಚಿನ ರೀತಿಯಲ್ಲಿ ಎಲ್ಲರಿಗೂ ಶೇರನ್ನು ಮಾಡಿ ಎಲ್ಲ ಒಂದು ಜನರಿಗೆ ಈ ದುರ್ಗಾ ಸ್ತೋತ್ರದ ಮಹಿಮೆ ಸಿಗಲಿ ಮತ್ತು ಎಲ್ಲರ ಕಷ್ಟಗಳಿಂದ ದೂರ ಬರಲಿ ಅಂತಕ್ಕಂಥ ಒಂದು ಉದ್ದೇಶ. ಹಾಗಾಗಿ ಹೆಚ್ಚಿನ ರೀತಿಯಲ್ಲಿ ಶೇರ್ ಮಾಡಿ ಎಲ್ಲರಿಗೂ ತಿಳಿಸಿ, ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.